ಮತ್ತು ಮೈಸೂರು ಜಿಲ್ಲೆ ಆಡಳಿತಕ್ಕೆ ಸಂಬಂಧಪಟ್ಟಾಗೆ ಭಾರೀ ಸದ್ದು ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇರೋರು ಮೂಡ ಫಿಫ್ಟಿ ಫಿಫ್ಟಿ ಸೈಟ್ಸು ಒಂದು ಕಡೆ ಆದರೆ ಅದು ಕಾನೂನಿನಲ್ಲಿ ಕೊಡಬೇಕು ಕೊಡಬಾರ್ದು ಅನ್ನೋದು ಒಂದು ಕಡೆ ಇದ್ದರೆ ಇದ್ದರೆ ಕಾನೂನಾತ್ಮಕವಾಗಿ ಮುಖ್ಯಮಂತ್ರಿಗಳವರ ಧರ್ಮಪತ್ನಿ ಪಾರ್ವತಮ್ಮ ಅವರು ಅವರು ತಮ್ಮ ಮಲ್ಲಿಕಾರ್ಜುನ್ ಎರಡು ಸಾವಿರದ ನಾಲ್ಕರಲ್ಲಿ ಸರ್ವೆ ನಂಬರ್ ಮುನ್ನೂರ
ನಾನ್ನೂರ ಅರವತ್ನಾಲ್ಕು ಅರವತ್ನಾಲ್ಕು
ನಾನ್ನೂರ ಅರವತ್ತ್ನಾಲ್ಕರಲ್ಲಿ ಮೂರು ಎಕರೆ ಹದಿನಾರು ಗುಂಟೆ ಜಮೀನನ್ನು ಖರೀದಿ ಮಾಡಿ ಕೆಸರಿನಲ್ಲಿ ಎರಡು ಸಾವಿರದ ಹತ್ತರಲ್ಲಿ ಅವರ ಅಕ್ಕ ಅವರಿಗೆ ಕೊಟ್ಟಿದ್ದಾರೆ.
ಕೆಸರೆ
ದಾನಪತ್ರ ಅಂತಲೇ ಕುಂಕುಮ ಇದು ಹಿಂದೂ ಸಾಂಪ್ರದಾಯಿಕವಾಗಿ ಅವ್ರಿಗೆ ಕೊಟ್ಟಿದ್ದಾರೆ. ಅದು ಅವ್ರ ಜಮೀನು. ಈ ಜಮೀನು ಹಿಂದೆ ಒಬ್ಬರು ಡಿ ಸಿ ಅವರು ಆ್ಯಕ್ಷನ್ ಮಾಡಿದ್ದಾರೆ,
ಬಹಿರಂಗ ಹರಾಜು.
Public action. Public ಆ್ಯಕ್ಷನ್ನಲ್ಲಿ ಜವರಾಯ ಅನ್ನೋರು,
ನಿಂಗ ನಿಂಗ ಬಿನ್ ಜವರ
ನಿಂಗಾ ಬಿನ್ ಜವರ ಅನ್ನೋರು ಆಕ್ಷನ್ನಲ್ಲಿ ನೂರು ರೂಪಾಯಿ ಕೊಂಡ್ಕೊಂಡು ಟ್ರೆಷರಿಗೆ ದುಡ್ಡು ಕಟ್ಟಿದ್ದಾರೆ. So the land was auctioned publicly by then D C in the year nineteen eighty five. ಅವ್ರು ಆ್ಯಕ್ಷನ್ ತಗೊಂಡು ಟ್ರೆಷರಿ ಕಟ್ಟಾದಮೇಲೆ so that is not a P T C L land, ಅದು ಗ್ರ್ಯಾಂಟ್ ಅಲ್ಲ, ಆ್ಯಕ್ಷನ್ ತಗೊಂಡಿರೋದು. Siddaramaiah ನವರು ಈ ಸಾರಿ ನಾವು ಬಂದ ಮೇಲೆ ಪಿ ಟಿ ಸಿ ಎಲ್ ಕಾಯ್ದೆ ರದ್ದಾಗಿತ್ತು. ಪಿ ಟಿ ಸಿ ಎಲ್ ಕಾಯ್ದೆ ರದ್ದಾಗಿ ಟೂ ತೌಸಂಡ್ ಸೆವೆಂಟೀನಲ್ಲಿ ಸುಪ್ರೀಂ ಕೋರ್ಟು ಎಷ್ಟು ದಿನ ಗಂಟ ಕೊಡ್ತೀರಿ ಅಂತೇಳಿ ಮಾಡಿದ್ಮೇಲೆ ಹಿಂದೆ ಈ ಬಿ ಜೆ ಪಿ ಸರ್ಕಾರ ಇದನ್ನು ಒಮ್ಮೆಲೆಗೆ ಎಲ್ಲ ಅರ್ಜಿನೂ ಮಾಡಿ ಎ ಸಿ ಡಿ ಸಿಗೆ ಆರ್ಡರ್ ಮಾಡಿಬಿಟ್ರು. ಎಲ್ಲ ದಲಿತರದ್ದು ಲಕ್ಷಾಂತರ ಅರ್ಜಿಗಳನ್ನು ವಿಲೇವಾರಿ ಮಾಡೋಕ್ಕೆ ಔಟ್ರೈಟ್. ಎಲ್ಲ ದಲಿತ ಸಂಘಟನೆಗಳೆಲ್ಲ ಬಂದು ನನಗೆ, ನಮ್ಮ ಮುಖ್ಯಮಂತ್ರಿ Siddaramaiah ಗೆ, ಕಾಂಗ್ರೆಸ್ ಪಾರ್ಟಿಗೆ ಮನವಿ ಮಾಡಿದ್ಮೇಲೆ ನಾವು ಒಂದು ಪಿ ಟಿ ಸಿ ಎಲ್ ಕಾಯ್ದೆಯನ್ನು ಪುನರ್ಸ್ಥಾಪನೆ ಮಾಡಿದ್ರು. ನಂಬರ್ ಡಿ ಪಿ ಎಲ್ ತಿರ್ತಾನೆ
ಇಪ್ಪತ್ತ ಏಳು.
twenty three twenty seven seven twenty ತ್ರೀನಲ್ಲಿ ಇದನ್ನು ಮಾಡಿ ಹಿಂದೆ ಎಷ್ಟು ಇದಿದ್ದಾವೆ ರಿಟ್ರಾಸ್ಪೆಕ್ಟಿವ್ ಎಲ್ಲ ಹಂತದಲ್ಲೂ ಅಪೀಲ್ ಹೋಗ್ಬೋದು, right from Supreme Court, A ಸಿಯಿಂದ supreme court ತನಕ. ಸೊ ಇದರ ಉದ್ದೇಶ, we are committed to protect the land given by government to the S C S T people.
ಇದರ ಉದ್ದೇಶ Siddaramaiah ನವ್ರದ್ದು, ಕಾಂಗ್ರೆಸ್ ಸರ್ಕಾರ ಉದ್ದೇಶ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜಮೀನು ಪರಭಾರೆ ಆಗಬಾರ್ದು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಇದ್ದಂಥ ಕಾಂಗ್ರೆಸ್ಸೇ ಮಾಡಿದಂಥ ಇದು. ಸುಪ್ರೀಂ ಕೋರ್ಟ್ ಹೋದ್ಮೇಲೆ ಬಿ ಜೆ ಪಿ ಸರ್ಕಾರ ಇತ್ತು, ಅಲ್ಲಿ ರೆವಿನ್ಯೂ ಮಿನಿಸ್ಟ್ರು ನಮ್ಮ ಹಿಂದಿನ ವಿರೋಧ ಪಕ್ಷದ ನಾಯಕರೇ ಇದ್ದರು, ಅಶೋಕ್ ಅವರು. ಯಾರು ಏನು ಪಿ ಟಿ ಸಿ ಎಲ್ ಮಾಡಲಿಲ್ಲ. ಅವರು ದಲಿತರ ಆಸ್ತಿ ರಕ್ಷಣೆ ಮಾಡಬೇಕು ಜಮೀನಂತ ಯೋಚನೆ ಮಾಡಲಿಲ್ಲ. ಸುಮ್ಮನೆ ನಾವು ಈ ಪುನಃ ಇಪ್ಪತ್ತ್ಮೂರು ಬಂದಮೇಲೆ ಇಪ್ಪತ್ತೇಳು ಏಳು ಇಪ್ಪತ್ತ್ಮೂರಂದು ಪಿ ಟಿ ಸಿ ಎಲ್ ಕಾಯ್ದೆಯನ್ನು ಮತ್ತೆ ಜಾರಿಗೆ ತಂದು ಅವ್ರಿಗೆ ಎಲ್ಲ ಹಂತದಲ್ಲೇ ಅಪೀಲ್ ಮಾಡೋದಕ್ಕೆ ಪ್ರಾವಿಷನ್ ಮಾಡಿಕೊಟ್ಟಿದ್ವಿ. That means Siddaramaiah ನವರು ಕಾಂಗ್ರೆಸ್ ಸರ್ಕಾರ ದಲಿತರ ಪಿ ಟಿ ಸಿ ಎಲ್ ಕಾಯ್ದೆಯನ್ನು ಮತ್ತೆ ರದ್ದು ಮಾಡೋಕ್ಕೆ ನಮ್ಮ ಸರ್ಕಾರ ಬದ್ಧ ಇದೆ. ಈ ಜಮೀನು ಕೆಲವರು ಹೇಳ್ತಾ ಇದ್ರು ಇದು ಪಿ ಟಿ ಸಿ ಎಲ್ ಜಮೀನು, ಹಾಗೆ ಹಿಂದೆ ಇಲ್ಲಿ ಗೊತ್ತಿಲ್ಲ, ಮುಂದೆ ಗೊತ್ತಿಲ್ಲ, ಮತ್ತು ಇದ್ರ ಬಗ್ಗೆ ಕ ತಲೆನೇ ಕೆಡಿಸ್ಕೊಂಡಿಲ್ಲ. So P T C L ಕಾಯ್ದೆಯ ಜಮೀನು ಅಲ್ಲ ಇದು ಮಂಜೂರಾದ್ದು. It's a land purchase through an auction, open auction bid by D C nineteen eighty five. ಒಂದು ಇಪ್ಪತ್ತು ತಾ ಇಪ್ಪತ್ತು ಎರಡು ಹತ್ತು ಅವ್ರು ಕೊಟ್ಟ ಮೇಲೆ ಅದು ಕನ್ವರ್ಟೆಡ್ ಲ್ಯಾಂಡು. ಮೂಡಾದವರು ಏಕಾಏಕಿ ಅವ್ರಿಗೆ ಕೇಳ್ದೇ ಅನ್ಆಥರೈಸ್ ಮಾಡಿ ಸೈಟ್ ಮಾಡಿ ಹಂಚ್ಬಿಟ್ರು. ಆಮೇಲೆ ಮೂಡಕ್ಕೆ ಇವರು ಪತ್ರ ಬರೀತಾರೆ, ಅವರು ತಪ್ಪಾಗಿದೆ ಅಂತ ಹೇಳ್ತಾರೆ, ಪರ್ಯಾಯ ಕೊಡಬೇಕು ಅಂತ ಅವರು ಹೇಗೆ ಅವರು ರೆಸಲ್ಯೂಷನ್ ಮಾಡ್ಕೊ ಅವ್ರ ಮೀಟಿಂಗಲ್ಲಿ. ಅದಾದಮೇಲೆ ಅವರು ಪರ್ಯಾಯ ಕೊಡಿ ಅಂತ ನೀವು ಎಲ್ಲಿ ಕೊಡಿ, ವಿಜಯನಗರ ಕೊಡಿ, ಇಂಥ ಕೊಡಿ ಅಂತ ಏನು ಕೇಳಿಲ್ಲ. ಒಟ್ಟು ಒಂದು ಲಕ್ಷ ಐವತ್ತು ಸಾವಿರ ಸ್ಕ್ವೇರ್ ಫೀಟ್ ಜಮೀನು ಅದು, ಮೂರು ಎಕರೆ ಹದಿನಾರು.
ಸ್ಕ್ವೇರ್ ಫೀಟ್
ಅವರು ಮೂವತ್ತೆಂಟು ಸಾವಿರ ಸ್ಕ್ವೇರ್ ಫೀಟ್ಗೆ ಪರ್ಯಾಯ ಕೊಡೋದಕ್ಕೆ ಅವರು ತೀರ್ಮಾನ ಮಾಡಿದ್ರು. ಇತ್ತ ಕಡೆನೇ ಕೊಡಿ ಅಂತ ಕೇಳಿಲ್ಲ ಅವರು. ನಮ್ಮ ಜಮೀನು ಹೋದ ತಪ್ಪು ಅವ್ರು ಮಾಡಿರೋದು, ಮೂಡ ಮಾಡಿರೋ ತಪ್ಪೇನು, ಇಲ್ಲೀಗಲಾಗಿ ಅಕ್ವೈರ್ ಮಾ ಎನ್ಕ್ರೋಚ್ ಮಾಡ್ಕೊಂಡು ಸೈಟ್ ಮಾಡಿ ಹಂಚಿಬಿಟ್ಟು ಮಾಡಿರೋದು ಕೇಳಿದ ಮೇಲೆ ತಪ್ಪಾಗಿದೆ ಅಂತೇಳಿ ಪುನಃ ಅಲ್ಲೇ ಅವರು ನಾವು ಪರ್ಯಾಯ ಕೊಡಬೇಕು ಅಂತೇಳಿ ಮೆಂಬರ್ಸಲ್ಲೇ ಇರ್ತಾರೆ ಇದರಲ್ಲಿ, ಎಲ್ಲಿ ಆ ಮೂಡೋದಲ್ಲಿ ಭಾಳಷ್ಟು ಜನ ಮಾತಾಡೋಕೆಲ್ಲ ಗೊತ್ತಿದೆ ಇದು,
ಮೂಡ ಅವರು ಮೆಂಬರೇ.
ಅವರಿಗೆಲ್ಲ ಗೊತ್ತಿದೆ. ಪರ್ಯಾಯ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಅದಕ್ಕೆ ಮೂವತ್ತು ಫಿಫ್ಟಿ ಪರ್ಸೆಂಟ್ ಅಂದರೆ ಐ ಒಂದು ಲಕ್ಷ ಐವತ್ತು ಸಾವಿರ ಸ್ಕ್ವೇರ್ ಫೀಟಲ್ಲಿ ಮೂವತ್ತೆಂಟು ಸಾವಿರ ಸ್ಕ್ವೇರ್ ಫೀಟ್ಗೆ ಅವರು ಪರಿಹಾರ ಕೊಟ್ಟಿದ್ದಾರೆ. ಇದು hundred percent legal, it is their property. ಕಾನೂನು ಬಾಹಿರವಾಗಿ ಇವ್ರ ಗಮನಕ್ಕೆ ತರದೇ ಅದನ್ನು ಅಕ್ವೈರ್ ಮಾಡ್ಕೊಂಡಿದ್ದು ಮೂಡ ತಪ್ಪು. ಆ ತಪ್ಪನ್ನ ಅವರೇ ಒಪ್ಕೊಂಡಿದ್ದಾರೆ, ಒಪ್ಕೊಂಡು ಪರ್ಯಾಯ ಕೊಡಬೇಕು ಅಂತೇಳಿ ರೆಸೊಲ್ಯೂಷನ್ ಮಾಡಿದ್ದಾರೆ, ಎರಡೂ ರೆಸೊಲ್ಯೂಷನ್ ಇಟ್ಟಿದ್ದಾರೆ. ಹೀಗಾಗಿ ಇದರಲ್ಲಿ ರಾಜಕೀಯವಾಗಿ ತಪ್ಪನ್ನು ಹುಡುಕ್ತಕೊಳ್ಳೋಕ್ಕೆ ಭಾಳ ಜನ ಕಾಯ್ತಾ ಇದ್ದಾರೆ. ಯಾರ್ಯಾರು ಏನೇನು ಮಾಡಿದರೆ ಅವೆಲ್ಲ ಹೇಳಕ್ಕೆ ಹೋಗಲ್ಲ, ರಾಜಕೀಯ ಮಾತಾಡ್ಲಿಕ್ಕೆ ಹೋಗೋದಿಲ್ಲ ನಾನು. It's A ಕಾನೂನಿನ ವಿಷಯ.
ಅವ್ರಿಗೆ ಅನ್ಯಾಯ ಆಗಿದೆ, ಅವ್ರ ಜಮೀನು ಹೋಗಿ ಪರ್ಯಾಯ ಕೊಡಬೇಕು. ಇದರಲ್ಲಿ ತಪ್ಪಾಗಿರ್ತಕ್ಕಂಥ ವಿಷಯ ಏನು ದುರುಪಯೋಗ ಆಗಲಿ, ತಪ್ಪು ಮಾಡಿದಾಗಲಿ, ಈ ಬೇರೆ ಇದು ಮಾಡೋಂಥ ಪ್ರಶ್ನೆ ಬರೋದೇ ಇಲ್ಲ. The records are very clear, the rules are very clear. The MUDA himself the themself admit ಮಾಡಿದರೆ ತಪ್ಪಾಗಿದೆ, ಪರ್ಯಾಯ ಕೊಡ್ತೀವಿ ಅಂತ. ನೀವು ಕೊಟ್ಟಿರೋದು ಅಷ್ಟಾಗಿದೆ ಇಷ್ಟಾಗಿದೆ ಅಂದರೆ
ಸರ್ ಕೇಳಿದ್ ಯಾವಾಗ ಅಲ್ಲ, ಪರ್ಯಾಯ ಕೇಳಿದ್ ಯಾವಾಗ, ಕೊಟ್ಟಿದ್ ಯಾವಾಗ?
ಅಮ್ಮ
ಪರ್ಯಾಯ ಕೇಳಿದ್ ಯಾವಾಗ, ಕೊಟ್ಟಿದ್ ಯಾವಾಗ?
ಎರಡು ಸಾವಿರದ ಅಕ್ವಿಸಿಷನ್ ಮಾಡಿ ಎರಡು ಸಾವಿರದ ಹದಿನಾಲ್ಕರಿಂದ
ಅಕ್ವಿಸಿಷನ್ ಎರಡು ಸಾವಿರದಲ್ಲಿ ಹದಿನಾಲ್ಕರಲ್ಲಿ ಆಗಿತ್ತು.
ಇವ್ರು ಕೇಳಿದ್ ಯಾವಾಗ?
ಅವತ್ತಿಂದನೇ ಕೇಳಿದ್ದೀವಿ.
ಸರ್, ಹಾಗಾದ್ರೆ ದಾಖಲೆಗಳ ಪ್ರಕಾರ ಎರಡ್ ಸಾವಿರದ ಮೂರಲ್ಲೇನೆ ಮುಡಾದವರು ಸೈಟ್ ಮಾಡಿ ಹಂಚ್ಬಿಟ್ಟಿದ್ದಾರೆ. ಬಟ್ ಮಲ್ಲಿಕಾರ್ಜುನ ಅವರು ಖರೀದಿ ಮಾಡಿರೋದೇ ಎರಡ್ ಸಾವಿರದ ನಾಲ್ಕರಲ್ಲಿ. ಹೆಂಗಾಗ್ತದೆ ಅದು ಅಂತ? ನಿವೇಶನಗಳು ಎರಡ್ ಸಾವಿರದ ಮೂರಲ್ಲಿದೆ ಅಲ್ಲಿ ಆ ಜಾಗ ಜಮೀನಲ್ಲಿ.
ಕನ್ವರ್ಷನ್ ಆಗಿರುವಂಥದ್ದು ಮಲ್ಲಿಕಾರ್ಜುನ ಸ್ವಾಮಿಯವರ ಎರಡು ಸಾವಿರದ ಐದಕ್ಕೆ.
ಎರಡ್ ಸಾವಿರದ ಐದಕ್ಕೆ ಸರ್ ಅದು.
ಅದಕ್ಕೆ ಮುಂಚೆ ಇಲ್ಲ, ಅದಕ್ಕೆ ಮುಂಚೆ ಹಂಚಿಲ್ಲ,
ಆ ಎರಡ್ ಸಾವಿರದ ಮೂರರಲ್ಲಿ ಆಲ್ರೆಡಿ ನಿವೇಶನ ಇತ್ತಲ್ಲ ಅಲ್ಲಿ.
ಇಲ್ಲ ಇಲ್ಲ
ಹಂಚಿದ್ದಾರೆ ಸರ್,
ಎಲ್ಲೆಲ್ಲ ಹಂಚಿಲ್ಲ.
ಅವ್ರು ಹಂಚಿಲ್ಲ ಹಂಚಿಲ್ಲ
ಮಾಹಿತಿ ಕೊಟ್ಟಿದ್ದಾರೆ ಸರ್.
ಕನ್ವರ್ಷನ್ ಆಗದಿನ ಅದು ಹೆಂಗೆ ಹಂಚ್ತಾರೆ?
ಹಂಚ ಹಂಚಿಲ್ಲ ಹಂಚಿಲ್ಲ
ಸರ್, ನಿನ್ನೆ ಮುಡಾದವರೇ ಪ್ರೆಸ್ ನೋಟ್ ಕೊಟ್ಟಿದ್ದಾರೆ ಸರ್.
ಹಂಚಿಲ್ಲ. ಎಲ್ಲಿದೆ ನೋಡಿ ಕನ್ವರ್ಷನ್ ಲ್ಯಾಂಡ್.
ಇಲ್ಲ ಹಂಚಿಲ್ಲ ಅವರು.
ಸರ್, ಪ್ರೆಸ್ ನೋಟ್ ಕೊಟ್ಟಿದ್ದಾರೆ ಮುಡಾದವರು.
ಇಲ್ಲಿ ನೋಡಿ, ಮೈಸೂರು ಪ್ರಕಾರ ನಗರ ಯೋಜನಾ ಸದಸ್ಯರ ಪ್ರಕಾರ ಪ್ರಯೋಜನ ಐದರಲ್ಲಿ ದಿನಾಂಕ ಇಪ್ಪತ್ನಾಲ್ಕು ಒಂಬತ್ತೊಂಬತ್ತರಿಂದ ಪ್ರಸ್ತಾವನೆ ಜಮೀನನ್ನು ವಸತಿ ಮತ್ತು ಉದ್ದೇಶದ ಕಾಯ್ದಿರಿಸುವಾಗ ಕಂಡುಬರುತ್ತದೆ. ಎರಡು ಸಾವಿರದ ಐದು
ಕನ್ವರ್ಟ್ ಮಾಡ್ದೇನೆ ಅದು ಹೆಂಗೆ ಹಂಚ್ಬಿಡ್ತಾರೆ?
ಅದದ್ದು. So that is there.
ಅಲ್ಲ, but when was this application given for compensation?
Sorry, ಅವರು ಇಲ್ಲಿಗಲ್ಲಾಗಿ ಅಕ್ವೈರ್ ಮಾಡಿ ಹಂಚಾದ್ಮೇಲೆ
ಅಲ್ಲ, ಯಾವಾಗ ಕೇಳಿದ್ದು ಕಾಂಪನ್ಸೇಷನ್? ಕೇಳಿದ್ ಯಾವಾಗ ಸರ್? ಕೊಟ್ಟಿದ್ ಯಾವಾಗ?
ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೇಳಿದ್ದೀವಿ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕೊಟ್ಟವ್ರೆ.
ಹದ್ ಹದಿನಾಲ್ಕರಲ್ಲಿ ಕೇಳಿದ ಮೇಲೆ ಎರಡು ಸಾವಿರದ ಇಪ್ಪತ್ತು ಕೊಟ್ಟಿದ್ದಾರೆ ಅವರು.
ಇಪ್ಪತ್ತರಲ್ಲಿ ಕೊಟ್ಟಿದ್ದಾರೆ.
ಹೌದು,
ಸರ್, ಕೆಸರೆ ಭೂಮಿಲಿ ಕೆಸರೆ ಗ್ರಾಮದಲ್ಲಿ ವಶಪಡಿಸಿಕೊಳ್ಳೋ ಜಾಗ ಎಲ್ರಿಗೂ ಇದೇ ರೀತಿ ಸ- ಜಾಗ ಕೊಟ್ಟಿದ್ದಾರೆ ಸರ್.
ಹೌದು, ಎಲ್ಲರಿಗೂ ಕೊಟ್ಟವ್ರೆ.
ಯಾರ್ಯಾರು ಈ ಥರ ಕರ್ಕೊಂಡಿದ್ದಾರೆಲ್ಲ ಕೊಡ್ಬೇಕು ನ್ಯಾಯಸಮ್ಮತವಾಗಿ. ಅನ್ಯಾಯ ಅಲ್ಲೋಗಿಲ್ವಾ? ಇದು ಸ್ವಂತ ಜಮೀನು
ಸರ್, ಈಗ ಪ್ರಶ್ನೆ ಆಗಿರೋದು ಅದೇನೆ, Siddaramaiah ನವರು ನನ್ನ ಭೂಮಿಗೆ ಈಗ ಒಂದು ಅರವತ್ತೆರಡು ಕೋಟಿ ಹಣ ಆಗುತ್ತೆ, ಬೇಕಾದ್ರೆ ಹಣ ಕಟ್ಕೊಡ್ಲಿ ಅಂತ ಕೇಳ್ತಿದ್ದಾರೆ.
ಸರ್, ಮುಡಾ ದಾಖಲೆ
ಈಗ ಬೇರೆ ಭೂಮಿಗಳು ಕೂಡ ಇರ್ತಕ್ಕಂಥವ್ರಿಗೆ ಅಷ್ಟೇ ಪ್ರಮಾಣದ ಪರಿಹಾರವನ್ನ ಕಟ್ಕೊಡ್ತಾ ಮೂಡ ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಆಗಿದೆ ಸಾರ್ವಜನಿಕ ವಲಯದಲ್ಲಿ.
ಲ್ಯಾಂಡ್ ಅಕ್ವಿಷನ್ ಪ್ರೋಸೆಸ್ ಎರಡು ಸಾವಿರದ ಹದಿಮೂರು ಆ್ಯಕ್ಟ್ ಪ್ರಕಾರ ಕೇಳಿರೋದು ಅವ್ರು ಸರ್.
ಹೌದು. ಎರಡು ಸಾವಿರದ ಯು ಪಿ ಎ ಸರ್ಕಾರ ಇದ್ದಾಗ ಎರಡು ಪಟ್ಟು ಮೂರು ನಾಲ್ಕು ಪಟ್ಟು ಕೊಡಬೇಕು ಅಂತ ಯು ಪಿ ಎ ಸರ್ಕಾರದ ಲ್ಯಾಂಡ್ ರಿಫಾರ್ಮ್ಸ್ ಆ್ಯಕ್ಟ್ಗೆ ತಿದ್ದುಪಡಿ ತಂದರು.
ಕರೆಕ್ಟ್.
ಆ ತಿದ್ದುಪಡಿಯ ಪ್ರಕಾರ ನೀವು ಅದನ್ನು ಕೊಡಬೇಕು compensation.
ಅದೇ ಸರ್, ಈಗ ಅಲ್ಲಲ್ಲ ಕೇಳ್ತಿರೋದು ಅದೇನೆ, ಮೂಡ ಬಾಕಿಯವ್ರಿಗೂ ಅದೇ ಕೊಡುತ್ತಾ ಅಂತ.
According to land reforms act, land reforms two thousand thirteen, U P A government two brought in an amendment. ಆ ಕಾಯ್ದೆ ಪ್ರಕಾರ ಅವರು ಕ್ಲೈಮ್ ಮಾಡಿದ್ದಾರೆ, ಕೊಡಿ ಅದನ್ನ ಅಂತ.
ಅದೇ ಸರ್, ಬೇರೆ ಇಲ್ಲಿರೋದು ಅದೇನೆ, ವಾಲ್ಮೀಕಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ಹಗರಣ ಆಗಿದೆ ಅನ್ನೋದೇ ಕೂಡ ಸಿಬಿಐ ತನಿಖೆ ಮಾಡುವಾಗ ಇಲ್ಲಿ ಸಾವಿರಾರು ಕೋಟಿ ಹಗರಣ ಆಗಿದೆ ಅನ್ನೋ ಒಂದು ಆರೋಪಗಳು ಕೇಳಿ ಬರ್ತಾ ಇದೆ. ಯಾಕೆ ಇದನ್ನ ಸಿಬಿಐಗೆ ವಹಿಸ್ತಾ ಇಲ್ಲ ಅಂತ ಹೇಳಿ.
ಈಗ ಕೇಳಿಪ್ಪ, ಎಲ್ಲ ಎಲ್ಲ ಏನಾದ್ರೂ ಇದು ಇಲ್ಲಿ ಹೋಯ್ತು, ಸಿ ಬಿ I ಹಾಕಿ, ಅಲ್ಲೊಂದು ಕೋತಿ ನುಗ್ತು, ಸಿ ಬಿ I ಹಾಕಿ.
ಯಾರ ಆ ಸಾವಿರ ಸಿ ಬಿ I
ಎಷ್ಟು ಹಾಕಿದ್ರಪ್ಪ ಹಿಂದೆ? ಏನೇನು ಹಾಕಿದ್ರಿ? ಏನು ಅಷ್ಟು ಪ್ರೀತಿ ಬಂದ್ಬಿಡ್ತು ನಿಮಗೆ ಸಿ ಬಿ ಐ ಮೇಲೆ ಏಕಾಏಕಿ? Is our police not efficient enough? ಈ ಕೇಸ್ಗಳು ನಡೀತಾ ಇಲ್ಲ, ಇನ್ವೆಸ್ಟಿಗೇಟ್ ಮಾಡ್ತಾ ಇಲ್ವ ಅವರು?
ಸರ್,
ಸಾವಿರಾರು ಕೋಟಿ ಹಗರಣ ಒಂದು ಇಡೀ ಹಗರಣ ಅಂತ ಕೇಸ್ ಆಗುತ್ತೆ ಸರ್.
ಸಾವಿರಾರು ಕೋಟಿ ಅಂತ ನೀವು ಹೇಳ್ತಾ ಇದ್ರಿ, ಎನ್ಕ್ವೈರಿ ರಿಪೋರ್ಟ್ ಬಂದಿದ್ಯಾ?
ಆರೋಪ ಮಾಡ್ತಾ ಇರೋರು ಸರ್,
Let the enquiry report come out.
B J P ಅವ್ರು ಹೇಳ್ತಾ ಇದ್ರು ಐದು ಸಾವಿರ ಕೋಟಿ ಇದೆಯಾ? ಐದು ಸಾವಿರ ಕೋಟಿ ಯಾರು
Enquiry enquiry ಬರಲಿ.
ನಾವು ತೋರಿಸ್ತಾ ಇದೀವಿ ನಾವು ಅಷ್ಟೇ.
ಹೇಳಿದ್ದು?
ರೇ ಎನ್
ಐದು ಸಾವಿರ ಕೋಟಿ ಇದೆಯಾ?
ಇಲ್ಲ,
ನೋಡಿದ್ರೆ
ಜಿಲ್ಲಾಧಿಕಾರಿ ಸಾವಿರ ಕೋಟಿನ ಮೆನ್ಷನ್ ಮಾಡಿದ್ದಾರೆ.
ನಾನೇನು ಹೇಳ್ತೀನಿ, ನಾನು ನಾನೇನು ಹೇಳ್ತೀನಿ,
ಜಿಲ್ಲಾಧಿಕಾರಿ ಮೆನ್ಷನ್ ಮಾಡಿಲ್ಲ ಸರ್. ನೀವ್ ಯಾಕೆ ಹೇಳ್ತೀರಾ ಆ ಥರ? ಜಿಲ್ಲಾಧಿಕಾರಿ ಅಲ್ಲ, ಯಾರೊಬ್ಬರು ಪತ್ರವನ್ನು ಕೊಟ್ಟಿರೋದು ಅದ್ರ ಅದ್ರ ಮೇಲೆ ಮಾಡೋರೆ.
ಅದನ್ನ ಮೆನ್ಷನ್ ಮಾಡಿ ಕೆಳಗಡೆ ಲೋಪದೋಷ ಪಟ್ಟಿ ಮಾಡಿದ್ದಾರೆ.
ನಾನು ರಮಣ
ಇಲ್ಲ ಇಲ್ಲ, ಜಿಲ್ಲಾಧಿಕಾರಿ ಮೆನ್ಷನ್ ಮಾಡಿಲ್ಲ,
ಮಾಡಿದ್ದಾರೆ.
ನಾನು
ನೀವು ಸುಮ್ಮನೆ ಹೇಳ್ತೀರಾ ಅಷ್ಟೇನೆ.
ತಮ್ಗೆ ಲೋಪದೋಷ ಪಟ್ಟಿ ಮಾಡಿದ್ದಾರೆ.
ನೋಡಿ
ಡಿ ಸಿ ಲೋಪದೋಷ ಪಟ್ಟಿ ಮಾಡಿದ್ದಾರೆ.
ಕೇಳಿ ಕೇಳಿ ಎಷ್ಟಾಗುತ್ತೆ ಎಷ್ಟಾಗುತ್ತೋ ಒಂದು ಕಡೆ ತನಿಖೆ ವರದಿ ಬರಲಿ.
ಲೋಪದೋಷ ಪಟ್ಟಿ ಮಾಡಿದ್ದಾರೆ ಸರ್. ವೇಟ್
ಕೇಳಿ, ತನಿ ತನಿಖೆ ವರದಿ ಬರಲಿ.
ಕೊಟ್ಟಿದ್ದಾರೆ.
ಡಿ ಸಿ ಸಾವಿರ ಕೋಟಿ ಹೇಳಿಲ್ಲ
ಡಿ ಸಿ ಸಾವಿರ ಕೋಟಿ ಮಾಡಿದ್ದಾರೆ.
Procedure lapse and financial loss to the government ಅಂತ ಮೆನ್ಷನ್ ಮಾಡೇ ಬರ್ತಿದ್ದಾರೆ.
ಕನ್ಕ್ಲೂಷನ್ ಬರ್ದಿದ್ದಾರೆ ಅವರು.
ಅದಕ್ಕೆ all these things will be enquired.
sir.
That's why we have appointed two officers to get an enquiry in detail.
ಅದನ್ನ ಹೇಳಿ, but ಆಗಿಲ್ಲ.